A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಅಲ್ಲಿ ಹೋಗ್ರಿ, ನೀವು FIR ಮಾಡ್ರಿ, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ, ಏನು ಮರ್ಡರ್ ಮಾಡಿವೆ, ಏನು ಅಂಥದ್ದೇನು ದೊಡ್ಡದೇನು ಯಾರ್ದಾರ ಆಸ್ತಿ ಲಪ್ಟಾಸಿವೆ, ಅದು ಆಗ್ಯದ. ಅವ ಮಾತಾಡಿ ತಪ್ಪಲ್ವಾ? ಅದು ತಪ್ಪಿದ್ರೆ ನನ್ನ ಮಗ ತಪ್ಪು ಮಾಡಿದರೆ ಅದು ತಪ್ಪು. ನಾನು ಹೇಳಿದೆ ನೇರವಾಗಿ, ನಾನು ಫೋನ್ ಮುಖಾಂತರ ತಿಳಿದ ನಂತರ ನನ್ನ ಮಗ ತಪ್ಪು ಮಾಡಿದಾನ ತಿಳ್ಕೊಂಡು ನಾನು ಹೇಳ್ತೀನಿ, ನಾ ಕ್ಷಮೆ ಕೇಳ್ತೀನಿ ಅಂತ ಹೇಳೀನಿ. ಮತ್ತು ಅದೆಲ್ಲ ಬಿಟ್ಟು ಅವನು ಅವ ಶಬ್ದದಿಂದ ಬೈದಿದ್ದು ಅದಕ್ಕೆ ಯಾರು ಕ್ಷಮೆ ಕೇಳಬೇಕು? ಅದನ್ನೆಲ್ಲ ಬಿಟ್ಕೊಂಡು ಮಾಧ್ಯಮದಿಂದ ಬೆಂಗಳೂರಿನಿಂದ ಇವತ್ತು ಎಲ್ಲರೂ ಫೋನ್ ಮಾಡೋದು, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇದನ್ನು ಹೈಲೈಟ್ ಮಾಡೋದು ನನಗೆ ಒಂದು ಸ್ವಲ್ಪ ಯಾಕೋ ಮನ್ಸಿಗೆ ಬೇಜಾರು ಅನಿಸ್ತದೆ. ಯಾಕಂದ್ರೆ ನನ್ನ ಮನೇಲಿ ನನ್ನ ಎರಡು ಮಕ್ಕಳು ಮದುವೆ ಅದ. ಆ ಮದುವೆ ಸಮಾರಂಭದಲ್ಲಿ ನಾವು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಾಡೋ ಸಂಬಂಧ.
ಓ ಸರ್, ಬಿಜುಗೌಡ್ರಿ ಬಿಜಾಪುರ ಬಿಜಾಪುರ ಬಿಜುಗೌಡ್ರ ಗಾಡಿ. ನಂಬರ್ ಇಲ್ಲ, ನಂಬರ್ ಏನಂದಿನಿ ಯಾರು ಬಿಜುಗೌಡ್ರು? ಬಿಜುಗೌಡ್ರು ಯಾರು ಗೊತ್ತಿಲ್ರಿ ನಮ್ಗೆ. ಯಾರು ಬಿಜುಗೌಡ್ರು ನಮ್ಗೆ ಗೊತ್ತಿಲ್ರಿ ಕೇಳಿದ್ರಿ, ಮತ್ತೇನಿಲ್ಲ. ಯಾರು ಬಿಜುಗೌಡ್ರು? ಯಾರು ಬಿಜುಗೌಡ್ರು? ಮಾತಾಡೋ ತರೀಕಾದಲ್ಲಿ
ಮಾತಾಡೋದು ಕಿಮ್ಮತ್ ಕೊಟ್ಟು ಮಾತಾಡ.
ಮಾತಾಡೋದು ಕಿಮ್ಮತ್ ಕೊಟ್ಟು ಮಾತಾಡ.
ಮಾತಾಡಿ.
ಏನಾರ ಮಾತಾಡಿ ಅಂದ್ರೆ ಕಿಮ್ಮತ್ ಕೊಡು ಕಲಿ.
ಕಿಮ್ಮತ್ ಕೊಟ್ಟೆ ಮತ್ತೆ.
ಅಲ್ರಿ, ಕೇಳಾಕ ನಿಮಗ ನಾ ಏನಂದೆ ರೀ? ಆಯ್ತು ಸರಿ ಸರ್. ಆಯ್ತು ಬರ್ರಿ. ಕಿಮ್ಮತ್ ಕೊಡು ಕಲಿ ಮಗನೇ ಒಯ್ದ.